ಕೊಂಡ್ಲಹಳ್ಳಿ ಗ್ರಾಮದ ವಿದ್ಯಾರ್ಥಿಗೆ ದ್ರಾಕ್ಷಿ ಮತ್ತು ವೈನ್ ಮಂಡಳಿ ಅಧ್ಯಕ್ಷರಾದ ಡಾ.ಬಿ.ಯೋಗೇಶ್ ಬಾಬು ಅವರು ಸನ್ಮಾನಿಸಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿ ಗ್ರಾಮದ KSRTC ಬಸ್ ಚಾಲಕ ಶಿವಣ್ಣ ಎಂಬುವರ ಮಗ ಗುರುಸ್ವಾಮಿಯವರು ಮೊಳಕಾಲ್ಮೂರು ಆದರ್ಶ ವಿದ್ಯಾಲಯದಲ್ಲಿ SSLC ವಿದ್ಯಾಭ್ಯಾಸ ಮಾಡಿ 625ಕ್ಕೆ 622 ಅಂಕ ಪಡೆದು ಮೊಳಕಾಲ್ಮೂರು ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಈ ಹಿನ್ನೆಲೆ ಭಾನುವಾರ ಸಂಜೆ 7 ಗಂಟೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ದ್ರಾಕ್ಷಿ ಮತ್ತು ವೈನ್ ಮಂಡಳಿ ಅಧ್ಯಕ್ಷರಾದ ಡಾ.ಬಿ.ಯೋಗೇಶ್ ಬಾಬು ಅವರು ವಿದ್ಯಾರ್ಥಿಯ ಮನೆಗೆ ಭೇಟಿ ನೀಡಿ ವಿದ್ಯಾರ್ಥಿಯನ್ನು ಸನ್ಮಾನಿಸಿ ಶುಭ ಕೋರಿದ್ದಾರೆ. ನಂತರ ಮಾತನಾಡಿದ ಅವರು, ಮುಂದಿನ ವಿದ್ಯಾಭ್ಯಾಸಕ್ಕೆ ನಮ್ಮ ಸಹಕಾರ ಇದ್ದೇ ಇರುತ್ತದೆ ಎಂದು ವಿದ್ಯಾರ್ಥಿಗೆ ಭರವಸೆ ನೀಡುವುದರ ಮೂಲಕ ಪ್ರೋತ್ಸಾಹಿಸಿ ಶುಭ ಹಾರೈಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೊಂಡ್ಲಹಳ್ಳಿ ಗ್ರಾಮದ ಹಿರಿಯ ಮುಖಂಡರು, ಹಿತೈಷಿಗಳು ಮತ್ತು ವಿದ್ಯಾರ್ಥಿಯ ಪೋಷಕರು ಹಾಜರಿದ್ದರು.
UPSC IAS officer ಆಗ್ಬೇಕಂತಿದ್ಯಾ? Congratulations, ಒಳ್ಳೇದಾಗಲಿ. ನನ್ನ ಸಹಕಾರ ಇರುತ್ತೆ. ಯಾವ ಸಂದರ್ಭದಲ್ಲಾದರೂ ನನಗೆ ಫೋನ್ ಮಾಡು, ನನ್ನ ಕೈಲಾದ ಸಹಾಯ ನಿನಗೆ ಮಾಡ್ತೀನಿ ಅಪ್ಪ. ಇದಕ್ಕಿನ್ನ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ಬೇಕು. ಇನ್ನು ನಿನ್ನ PUC, ಈಗ ನಿನಗೆ SSLC ನಿನಗೆ ಲೈಫಲ್ಲಿ ಒಂದು first step, second step PUC, ಈ ಎರಡು ಸ್ಟೆಪ್ಪನ್ನು ಹತ್ಬಿಟ್ರೆ ನೀನು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರು ತರ್ತೀಯ. ಇದೇ ಥರ ಚೆನ್ನಾಗಿ ಓದಬೇಕು. ನಿಮ್ಮ ತಂದೆ ತಾಯಿಗೆ, ನಿಮ್ಮ ತಂದೆಯವರು KSRTC ಚಾಲಕರಂತ ಇವತ್ತು ಪೇಪರಲ್ಲಿ ನೋಡಿದೆ ನಾನು, ನೋಡಿ ಭಾಳ ಸಂತೋಷ ಆಯಿತು. ನಾನು ಕೂಡ ಒಬ್ಬ ಬಸ್ ಕಂಡಕ್ಟ್ರಾಗಿ ಕೆಲಸ ಮಾಡಿರೋನು.
ಬಸ್ನಾಗಿದ್ದವ್ರೆ, PhD ಮಾಡಿದಾರೆ ಅವರು.
ಏನಪ್ಪ, ನಾನು ಕೂಡ ಬಸ್ ಕಂಡಕ್ಟ್ರಾಗಿ ಕೆಲಸ ಮಾಡ್ಕೊಂಡು PhD ಮಾಡಿದ್ದೀನಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಚೇರ್ಮನ್ ಆಗಿದ್ದೀನಿ ದ್ರಾಕ್ಷಿ ಮತ್ತು ವೈನ್ ಬೋರ್ಡ್ಗೆ. ಈ ಕ್ಷೇತ್ರದಲ್ಲಿ MLA ಸ್ಪರ್ಧೆ ಮಾಡಿ ಹಿಂದೆ ಸೋತಿದ್ದೀನಿ.
ತಡಿ, ಮಾತಾಡ್ತಾ ಇದ್ದಾರೆ ತಡಿ.
ಅದಕ್ಕೆ ನಾ ಸುಮ್ಮನೆ.
ಅಲ್ಲಿ ಸೈಡ್ ಇಡ್ರಿ, ಅಲ್ಲಿ ಇವ್ರು
ನೀನು ಕೂಡ ದೊಡ್ಡ ಮಟ್ಟಕ್ಕೆ ನಿಮ್ಮ ತಂದೆ ತಾಯಿಗೆ ಮತ್ತು ನಿಮ್ಮ ಶಾಲೆಯ ಶಿಕ್ಷಕರಿಗೆ ಎಲ್ಲರಿಗೂ ಹೆಸರು ತರೋಂಥ ಕೆಲಸ ಮಾಡಬೇಕು. ನಿನ್ನ ಮುಂದಿನ ಜೀವನ ಉಜ್ವಲವಾಗಿರಲಿ, ಒಳ್ಳೆಯದಾಗಲಿ, ಚೆನ್ನಾಗಿ ಓದಪ್ಪ. ಇನ್ನೂ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡು. ನಮ್ಮ ಸಹಕಾರ ನಿನಗೆ ಯಾವತ್ತೂ ಇರುತ್ತೆ.